ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಬಂದ್ಬಿಟ್ಟು ಮಂಗಳವಾರದ್ದು Mini vlog ಆಗಿರುತ್ತೆ. ತುಂಬ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನನಗೆ ತುಂಬ ಟಯರ್ಡ್ ಇತ್ತು. ಸ್ವಲ್ಪ ಶಾಪಲ್ಲೆಲ್ಲ ಸ್ವಲ್ಪ ಬ್ಯುಸಿ ಇರೋದ್ರಿಂದ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಇನ್ಸ್ಟಾಗ್ರಾಮಲ್ಲೂ ವಿಡಿಯೋಗಳೆಲ್ಲ ಹಾಕಬೇಕಲ್ಲ, ಇನ್ನೇನು ನ್ಯೂ ಇಯರ್ ಬಂತು, ಕಲೆಕ್ಷನ್ಸ್ ಎಲ್ಲ ಜಾಸ್ತಿನೇ ಹಾಕಬೇಕಾಗುತ್ತೆ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ವಿಡಿಯೋ ಅಪ್ಲೋಡ್ ಮಾಡೋದಕ್ಕೆ. ಇವತ್ತು ನಾನು ಬೆಳಗ್ಗೆ ಮಂಡಕ್ಕಿ ಒಗ್ಗರಣೆ ಮಾಡಿಕೊಂಡು ಬೋಂಡ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅಪರೂಪಕ್ಕೆ ಯಾವಾಗನ್ನ ಒಂದೊಂದು ಸರಿ ಮಾಡ್ತಾ ಇರ್ತೀನಿ ಈ ರೀತಿ. ಏಕೆ ಅಂತಂದರೆ ನನಗಿಷ್ಟ ಸ್ವಲ್ಪ, ಅಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ, ಗ್ಯಾಸ್ಟ್ರಿಕ್ ಆದ್ರೂ ತಿನ್ನಲೇಬೇಕಂತ ಆಸೆ ಆಗುತ್ತೆ, ಹಾಗಾಗಿ ಮಾಡ್ಕೊಂಡಿದ್ದೆ. ತುಂಬಾ ಟೇಸ್ಟಿಯಾಗಿರುತ್ತೆ ಕಡಲೆಪುರಿ ಬೋ ಮಾಡೋದ್ರಿಂದ. ತುಂಬಾ ಇಷ್ಟಪಡ್ತೀನಿ ನಾನು ಆ್ಯಕ್ಚುಲಿ. ಒಂದೊಂದು ಸರಿ ಮಾಡ್ಕೋತಾ ಇರ್ತೀನಿ. ಬೆಳಗ್ಗೆನೇ ತಿಂಡಿಗೆ ಮಾಡ್ಕೊಳ್ಳೋಣ, ಒನ್ ಟೈಮಿಗೆ ಚೆನ್ನಾಗಿರುತ್ತೆ ಅಂತೇಳ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನೇನು ಬೋಂಡ ಎಲ್ರಿಗೂ ಬರುತ್ತೆ, ಮಂಡಕ್ಕಿ ಒಗ್ಗರಣೆನೂ ಎಲ್ಗೂ ಎಲ್ಲರಿಗೂ ಬರುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಕಡಲೆ ಹಿಟ್ಟನ್ನ ಕಲಿಸ್ಕೊಳ್ತಾ ಇದ್ದೀನಿ ನಾನು. ನೀಟಾಗಿ ಸ್ವಲ್ಪ ಕಡಲೆ ಹಿಟ್ಟು, ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು, ಸ್ವಲ್ಪ ಜೀರಿಗೆ, ಸ್ವಲ್ಪ ಖಾರದ ಪುಡಿ ಮತ್ತು ಅರ್ಶಿನ ಪುಡಿನ ಮಿಕ್ಸ್ ಮಾಡ್ಕೊಳ್ತೀನಿ. ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಆಲ್ರೆಡಿ ಸ್ಟಾರ್ಟ್ ಮಾಡಿದ್ದೀನಿ. ಪ್ಲೀಸ್ ಎಲ್ಲರೂ ಒಂದ್ಸರಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡ್ತಾ ಇರ್ಬೋದು ನೀವು, ಇಷ್ಟನ್ನೆಲ್ಲ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ನೀರನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಒಂದು ಏನಿಲ್ಲ ಅಂದರೂ ಒಂದು ಹತ್ತು ಬೋಂಡ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇನೆ. ಇದು ಸ್ವಲ್ಪ ಹಂಗೆ ಕಲಸಿಡ್ತೀನಿ, ಸಂಜೆಗೂ ನಮ್ಮ ಮನೆಯವ್ರಿಗೆ ಹಾಕ್ಕೊಡ್ತೀನಿ. ನಾನೊಂದು ಒಂದು ನಾಲ್ಕೈದು ಹಾಕ್ಕೊತೀನಿ ಅಷ್ಟೇ, ಜಾಸ್ತಿ ಏನು ತಿನ್ನೋಕೆ ಹೋಗಲ್ಲ ನಾನು. ನೀಟಾಗಿ ನೀರು ಹಾಕ್ಕೊಂಡು ಸ್ವಲ್ಪನೇ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೀಟಾಗಿ ಗಡ್ಡೆ ಎಲ್ಲ ನೀಟಾಗಿ ಕರಗಬೇಕು. ಗಡ್ಡೆ ಗಡ್ಡೆ ಇದ್ದರೆ ಚೆನ್ನಾಗಿರಲ್ಲ. ನೀಟಾಗಿ ನಮ್ಗೆ ಎಷ್ಟು ಅದಕ್ಕೆ ಬೇಕೋ ಅಷ್ಟು ಅದಕ್ಕೆ ಇದು ಮಾಡ್ಕೋಬೇಕಾಗುತ್ತೆ. ಆ ಕಾಸಿರೋ ಎಣ್ಣೆನ ಒಂದು ಸ್ಪೂನ್ನ ಎಣ್ಣೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಆ ರೀತಿ ಇದ್ದರೆ ಸಾಕು ಅಷ್ಟೇನೆ. ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೈಡಿಗೆ ಎತ್ತಿಟ್ಟಿದ್ದೀನಿ. ಮತ್ತು ಮಂಡಕ್ಕಿನೂ ನೆನೆಸಿ ಸ್ವಲ್ಪ ತೊಳೆದ್ಬಿಟ್ಟು ನೀಟಾಗೆ ಸ್ವಲ್ಪ ಕೈಯಲ್ಲೆಲ್ಲ ಇಸುಕೊಂಡು ನೀಟಾಗೆ ನೀಟಾಗೆ ಸೈಡಿಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಮಂಡಕ್ಕಿನ ನೀಟಾಗೆ ಸ್ವಲ್ಪ ನೆನೆಸ್ಬೇಕಾಗುತ್ತೆ. ನೀರನ್ನೆಲ್ಲ ನೀಟಾಗೆ ಹಿಂಡ್ಕೋಬೇಕಾಗುತ್ತೆ. ಹಿಂಡ್ಕೊಂಡ್ರೇ ಚೆನ್ನಾಗಿರೋದು ಅಂತಲೇ ಹೇಳ್ಬೋದು. ನೀಟಾಗಿ ನೀರನ್ನೆಲ್ಲ ಹಿಂಡ್ಕೊಂಡು ಸೈಡ್ಗೆ ಎತ್ತಿಕ್ಕೋಬೇಕಾಗುತ್ತೆ. ಆ ಫ್ರೆಂಡ್ಸ್, ಇದೇನು ಅಂತಂದರೆ ನಾನು ಮಾಡ್ತಿರುವ ಮಂಡಕ್ಕಿ ಒಗ್ಗರಣೆ. ಇದು ಬಳ್ಳಾರಿ, ಧಾರವಾಡ ಸೈಡು ಜಾಸ್ತಿ ಮಾಡ್ತಾರೆ. ಆ ರೀತಿ ನಾನು ಮಾಡ್ತಿರುವಂಥದ್ದು. ಮಾಮೂಲಿ ಒಗ್ಗರಣೆಗೆ ಬೇರೆ ಒಂದು ಪುಡಿ ಯೂಸ್ ಮಾಡಿಬಿಟ್ಟು ಟೇಸ್ಟಿಯಾಗಿ ಮಾಡ್ತಿರುವಂಥದ್ದು. ತುಂಬಾ ಟೇಸ್ಟಿಯಾಗಿರುತ್ತೆ ಈ ರೀತಿ ಮಾಡಿಕೊಂಡ್ರೆ.
ಮತ್ತು ಮಂಡಕ್ಕಿನೇ ಸೈಡ್ಗೆ ಇಟ್ಬಿಟ್ಟು ಎಣ್ಣೆ ಕಾದಿತ್ತು, ಅದೇ ಎಣ್ಣೆಗೆ ಹಂಗೆ ಒಗ್ಗರಣೆ ಹಾಕ್ಬಿಡೋಣ ಅಂತೇಳ್ಬಿಟ್ಟು ಫಸ್ಟು ಬೋಂಡನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸರಿ ಒಂದು ಐದು ಹಾಕ್ಕೊಂಡ್ರೆ ಆರು ಹಾಕ್ಕೊಂಡ್ರೆ ಸಾಕು ಒಂದು ಟೈಮಿಗೆ ನನಗೆ. ಒಂದೇ ಸರಿ ಐದಾರೇನು ತಿನ್ನಲ್ಲ, ಒಂದು ಮೂರು ತಿಂತೀನಿ. ಮಧ್ಯಾಹ್ನ ಮತ್ತೆ ಇನ್ನು ನೆನೆಸ್ಕೊಳಕ್ಕೆ ಅದಕ್ಕೆ ಇದಕ್ಕೆಲ್ಲ ಆಗುತ್ತೆ ಅಂತೇಳ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಒಂದು ಒಂದು ಐದರಿಂದ ಆರು ಬೋಂಡನ ಹಾಕ್ಕೊಳ್ತಾ ಇದ್ದೀನಿ ಅಷ್ಟೇ. ಇನ್ನು ಉಳಿದಿರೋದು ಸಂಜೆಗೆ ಹಾಕ್ಕೊಂಡ್ರೆ ಸರಿ ಹೋಗುತ್ತೆ ಅಷ್ಟೇನೆ. ವಿಡಿಯೋ ಹೇಗೆ ಬರ್ತಿದೆಯೋ ನನಗೆ ಗೊತ್ತಿಲ್ಲ. ಒಂದು ಕಮೆಂಟಲ್ಲಿ ನೀವು ಒಂದು ಲೈಕಿಂದ ನನಗೆ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ವಿಡಿಯೋ ಇಷ್ಟ ಆಗಿದ್ರೆ ಅಲ್ವಾ ನೀವು ಲೈಕ್ ಮಾಡೋದು. ಹೇಗೆ ಬರ್ತಿದೆಯೋ, ನಾವು ಹೊಸ್ದಾಗಿ ಚಾನಲ್ ಓಪನ್ ಮಾಡಿದ್ವಿ, ಗೊತ್ತಿಲ್ಲ, ನಿಮ್ಮ ಆಯ್ಕೆ ಮೇಲೆ ನಮ್ಮ ನಾವು ಡಿಪೆಂಡ್ ಆಗ್ತೀವಿ ಅಂತಲೇ ಹೇಳ್ಬೋದು. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ವಿಡಿಯೋ ವಿಡಿಯೋದ ಮೇಲೆ ಒಂದೇ ಒಂದು ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏಕೆ ಅಂತಂದರೆ ನೀವು ಲೈಕ್ ಮಾಡೋದ್ರಿಂದ ನಮಗಿನ್ನೂ ಎನರ್ಜಿ ಬರುತ್ತೆ ವಿಡಿಯೋ ಮಾಡೋಕ್ಕೆ ಅಂತಲೇ ಹೇಳ್ಬೋದು. ನೋಡಿ, ವಿಡ್ ಬೋಂಡನೆಲ್ಲ ನೀಟಾಗಿ ತಿರುವಾಕೊಂಡಿದ್ದಾದಮೇಲೆ ನೀಟಾಗಿ ಬೇಯಿಸ್ಕೊಂಡು ಎತ್ತಿಟ್ಕೊಡ್ತಾ ಇದ್ದೀನಿ. ಒಂದು ಐದು ಬೋಂಡ ಹಾಕ್ಕೊಂಡಿದ್ದಷ್ಟೇನೆ. ಒಗ್ಗರಣೆಗೆ ಅದು ಸ್ವಲ್ಪ ಒಗ್ಗರಣೆದು ವಿಡಿಯೋ ಕಟ್ಟಾಗಿದೆ, ಬೇಜಾರು ಮಾಡ್ಕೋಬೇಡಿ. ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೀಟಾಗಿ ಸ್ನ್ಯಾಶ್ ಆದಮೇಲೆ ನಾನು ಇದನ್ನು ಎಕ್ಸ್ಟ್ರಾ ಪುಡಿ ಹಾಕ್ತಿರುವಂಥದ್ದು ಏನಂದರೆ ಕಡಲೆನ ಪುಡಿ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೆ, ಆ ಪುಡಿನ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ, ಜೀರಿಗೆ, ಸ್ವಲ್ಪ ಕಡಲೆಬೇಳೆ, ಕಡಲೆ ಬೀಜ ಯೂಸ್ ಮಾಡಲ್ಲ ಇದಕ್ಕೆ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಮೇ ಮಾಮೂಲಿ ನಾವು ಚಿತ್ರಾನ್ನ ಒಗ್ಗರಣೆ ಮಾಡ್ತೀವಲ್ಲ, ಸಾರಿ ಟೊಮೊಟೊ ಒಗ್ಗರಣೆ, ಆ ರೀತಿ ಮಾಡಿಕೊಂಡ್ರೆ ಸಾಕಷ್ಟೇನೆ. ಕಡಲೆ ಪುಡಿ ಮಾತ್ರ ಎಕ್ಸ್ಟ್ರಾ ಹಾಕಬೇಕಾಗುತ್ತೆ. ಇದು ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನುಣ್ಣಗೆ ಕಡಲೆನ ಮಿಕ್ಸಿಗೆ ಹಾಕ್ಕೋಬೇಕಾಗುತ್ತೆ, ಪುಡಿ ಮಾಡ್ಕೋಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಸೂಪರ್ ಟೇಸ್ಟಿಯಾಗಿತ್ತು. ಟೇಸ್ಟಿಯಾಗಿರೋದೆಲ್ಲನೂ ಹೋಗಲಿ ಫ್ರೆಂಡ್ಸ್, ನನಗೆ ಸಂಜೆ ಅಷ್ಟೊತ್ತಿಗೆ ತುಂಬ ಗ್ಯಾಸ್ಟ್ರಿಕ್ ಆಗಿತ್ತು ಅಂತಲೇ ಹೇಳ್ಬೋದು. ತುಂಬ ಗ್ಯಾಸ್ಟ್ರಿಕ್ಕಿಂದ ನರಳಿದ್ದೀನಿ ನಾನಂತೂ ಅವತ್ತು, ತುಂಬಾ ಗ್ಯಾಸ್ಟ್ರಿಕ್ ಆಗಿತ್ತು. ಸಂಜೆ ಸ್ವಲ್ಪ ಟಯರ್ಡು ಆಗಿತ್ತು. ಹೇಗೋ ಒಂದು ತಿಂದ್ಬಿಟ್ಟೆ ಅಷ್ಟೇ. ಅದೇನಾಗುತ್ತೋ ಗೊತ್ತಿಲ್ಲ, ಒನ್ ಟೈಮಿಗೆ ತಿನ್ಬೇಕು. ನನಗೆ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮಂಡಕ್ಕಿ ಒಗ್ಗರಣೆ ಮತ್ತು ಕಡಲೆಪುರಿಗಳು ಈ ಥರ ಮಾಡ್ಕೊಂಡು ತಿನ್ಬೇಕಂದ್ರೆ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ನಾನು ಕೂಡ ಸರ್ವ್ ಮಾಡಿಕೊಂಡೆ. ಸರ್ವ್ ಮಾಡ್ಕೊಂಡು ಇನ್ನೇನು ಶಾಪಿಗೆ ಆಲ್ರೆಡಿ ಟೈಮ್ ಆಗಿತ್ತಲ್ವ, ಶಾಪಿಗೆ ಹೋಗಬೇಕಿತ್ತು. ಡೈಲಿ ಹತ್ತು ಗಂಟೆ ಹತ್ತುವರೆಗೆಲ್ಲ ಶಾಪಿಗೆ ಹೋಗ್ಬಿಡ್ತೀನಿ. ಮನೆ ಕೆಲಸ ಎಲ್ಲ ಆಲ್ಮೋಸ್ಟ್ ಎಲ್ಲ ಮುಗಿಸಿ ಸ್ವಲ್ಪ ಕೆಲಸಗಳಿದ್ರೆ ಮಧ್ಯದಲ್ಲಿ ಬಂದು ಮಾಡ್ಕೊಳ್ತೀನಿ. ಇನ್ನೇನು ಸರ್ವ್ ಮಾಡ್ಕೊಂಡಿದ್ದಾದಮೇಲೆ ತಿಂದೆ, ತಿಂದ್ಬಿಟ್ಟು ಶಾಪಿಗೆ ಹೋದೆ. ಇನ್ನೇನು ಶಾಪಲ್ಲೆಲ್ಲ ಗೊತ್ತಲ್ವ ನಿಮಗೆ, ನಮ್ಮ ಶಾಪಲ್ಲಿ ಕೆಲಸಗಳು ಜಾಸ್ತಿ ಇರುತ್ತೆ, ಕಸ್ಟಮರ್ನು ಮೇಂಟೆನೆನ್ಸ್ ಮಾಡಬೇಕು, ಮತ್ತು ವೀಡಿಯೋಗಳು ಮಾಡಿಬಿಟ್ಟು ನಾವು ಇನ್ಸ್ಟಾಗ್ರಾಮ್ಗೂ ಎಲ್ಲ ಯೂಟ್ಯೂಬ್ಗೂ ಎಲ್ಲದಕ್ಕೂ ಎಡಿಟ್ ಮಾಡಿ ಹಾಕಬೇಕಾಗುತ್ತೆ. ತುಂಬಾ ಟೇಸ್ಟಿಯಾಗಿತ್ತು ಅಂತಲೇ ಹೇಳ್ಬೋದು. ಇವತ್ತು ನಮ್ಮ ಶಾಪಲ್ಲಿ ಸೀರೆನ ಶೋ ಮಾಡ್ತಿರುವಂಥದ್ದು ಇದು ಸಾವಿರ ರೂಪಾಯಿಗೆ ಒಂದಲ್ಲ ಎರಡಲ್ಲ ಮೂರಲ್ಲ ನಾಲ್ಕು ಸೀರೆಗಳು ಕೊಡ್ತಾ ಇದ್ದೀನಿ. ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತಲೇ ಹೇಳ್ಬೋದು. ನಂಬರ್ ಹಾಕಿರ್ತೀನಿ ನನ್ನ ಬುಕ್ಕಿಂಗ್ ನಂಬರು. ಯಾರಿಗೆ ಯಾವ ಕಲರ್ ಇಷ್ಟನೋ ಅದನ್ನು ಪರ್ಚೇಸ್ ಮಾಡ್ಬೋದು. ಒಂದು ಪೀಸ್ ತೊಗೊಂಡ್ರೆ ನಿಮಗೆ ತರ್ಟಿ ರುಪೀಸ್ ಶಿಪ್ಪಿಂಗ್ ಆಗುತ್ತೆ, ಟೂ ಫಿಫ್ಟಿ ರುಪೀಸ್ ಸ್ಯಾರಿ ಆಗುತ್ತೆ. ಎರಡು ತೊಗೊಂಡ್ರೆ five hundred rupees, fifty rupees shipping ಆಗುತ್ತೆ. ಮೊನ್ನೆನೂ ನಾನು ಒಂದು ಹಾಕಿದ್ದೆ ವಿಡಿಯೋ ಆಲ್ರೆಡಿ, ಇದು ಎರಡನೇ ವಿಡಿಯೋ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ಕ್ವಾಲಿಟಿ ಅಂತಲೇ ಹೇಳ್ಬೋದು.
ನೀವು ಫೋರ್ ಪೀಸ್ ತೊಗೊಂಡ್ರೆ ಹಂಡ್ರೆಡ್ ರುಪೀಸ್ ಶಿಪ್ಪಿಂಗ್ ಆಗುತ್ತೆ. ವರ್ತ್ ಪ್ರೈಸ್ ಅಂತಲೇ ಹೇಳ್ಬೋದು ನಮ್ಮ ಶಾಪಲ್ಲಿ. ಆಲ್ರೆ ನಾವು ಮಾರ್ತಿರೋದೇ ಹೋಲ್ಸೇಲ್ ರೇಟ್ ಇದೆಲ್ಲ. ತುಂಬಾ ಚೆನ್ನಾಗಿದೆ ಕ್ವಾಲಿಟಿ ಅಂತಲೇ ಹೇಳ್ಬೋದು. ಬೇಗ ಬೇಗ ಮಿಸ್ ಮಾಡಬೇಡಿ, ಈ ಥರ ಆಫರ್ನ ಯೂಸ್ ಮಾಡ್ಕೊಳ್ಳಿ. ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ಕಿಂಗ್ ನಂಬರ್ ಮೇಲೆ ಬುಕ್ಕಿಂಗ್ ಮಾಡ್ಕೊಳ್ಳಿ. ನಮ್ಮ ಶಾಪ್ ಇರೋದು ತುಮಕೂರು ಯಲ್ಲಾಪುರ ಬಸ್ ಸ್ಟ್ಯಾಂಡಲ್ಲೇ. ನೀವು ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಬೋದು. ಮತ್ತು ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಆನ್ಲೈನ್ ಪೇಮೆಂಟ್ ಆಗಿರುತ್ತೆ. ನೀವು ಸ್ಕ್ರೀನ್ಶಾಟ್ ತೊಗೊಂಡು ಬುಕ್ಕಿಂಗ್ ನಂಬರ್ ಮೇಲೆ ವಾಟ್ಸಪ್ ಕಳಿಸಿದರೆ ನಾವು ಅವೈಲೇಬಲ್ ಇದ್ದರೆ ಎಸ್ ಅಂತ ಹೇಳ್ತೀವಿ, ಇಲ್ಲಾಂದರೆ ನೋ ಅಂತ ಹೇಳ್ತೀವಿ. ನೀವು ಆರಾಮಾಗಿ ಬುಕ್ ಮಾಡ್ಕೋಬೋದು. ಮತ್ತು ನಾವು ಸ್ಕ್ಯಾನರ್ ಕಳಿಸ್ತೀವಿ, ಸ್ಕ್ಯಾನರ್ಗೆ ಪೇ ಮಾಡಬೇಕಾಗುತ್ತೆ. ಯಾವುದೇ ಡೌಟ್ ಬೇಡ. ಆ್ಯಕ್ಚುಲಿ ಪೋಸ್ಟ್ ಆಫೀಸ್ಗೆ ಹಾಕ್ತೀವಿ ನಾವು, ಆರಾಮಾಗಿ ನಿಮಗೆ ಬಂದು ತಲುಪುತ್ತೆ. ಫಸ್ಟೇನೆ ಪೇಮೆಂಟ್ ಮಾಡಬೇಕಾ ಅಂತ ನೀವು ಅನ್ನಿಸ್ಬೋದು, ಬಟ್ ಯಾವುದೇ ಡೌಟ್ಸ್ ಬೇಡ. ಆ್ಯಕ್ಚುಲಿ ನಿಮ್ಮ ಅಮೌಂಟು ನಿಮಗೆ ಸಿಕ್ಕೇ ಸಿಗುತ್ತೆ. ಒಂದು ವೇಳೆ ಐಟಮ್ ಮಿಸ್ ಆದರೆ ಮಿಸ್ ಆಗಲ್ಲ, ಪೋಸ್ಟ್ ಆಫೀಸ್ನವರು ನಿಮಗಾದರೂ ಕೊಡ್ತಾರೆ, ಇಲ್ಲಾಂದರೆ ರಿಟರ್ನ್ ನಮಗಾದರೂ ತಂದು ಕೊಡ್ತಾರೆ. ನೋಡಿ, ಶಾಪಲ್ಲಿ ತುಂಬ ಜನ ಅವತ್ತು ಸ್ವಲ್ಪ ಕಷ್ಟನೇ, ಇನ್ಮೇಲೆ ಸ್ವಲ್ಪ ಸೀಸನ್ ಸ್ಟಾರ್ಟ್ ಆಗುತ್ತಲ್ವ, ಹಾಗಾಗಿ ನಾನು ಮಗು ಕೂಡ ಒಂದು ಸ್ವಲ್ಪ ಹೊತ್ತು ಯಾಕೋ ಬೇಜಾರಾಗ್ತಿತ್ತು ನಮಗೆ. ಯಾವಾಗಲೂ ಒಂದು ಮಗು ಬರ್ತಾ ಇರುತ್ತೆ ನಮ್ಮ ಶಾಪ್ ಹತ್ರ, ನಮ್ಮ ಪಕ್ಕದ ನಮ್ಮ ಒಟಾರದೇನೆ ಆ ಮಗು. ನಾನು ಮೊನ್ನೆ ಒಂದು ಸರಿ ಬರ್ತಡೇ ಪಾರ್ಟಿಲಿ ಮಗು ಬಗ್ಗೆ ಹೇಳಿದ್ದೆ. ನನಗೆ ಇವಳ ಹತ್ರ ಒಂದು ಎರಡು ಮೂರು ಸರಿ ಸಿಕ್ಕಾಪಟ್ಟೆ ಮುದ್ದಾಡ್ತೀನಿ ಅಂತಲೇ ಹೇಳ್ಬೋದು. ನನಗೆ ಆಲ್ರೆಡಿ ಮಧ್ಯಾಹ್ನಕ್ಕೆ ಹನ್ನೆರಡು ಒಂದು ಗಂಟೆಗೆಲ್ಲ ಫುಲ್ಲು ಗ್ಯಾಸಿಗೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ನಾನೊಂದು ಸೆವೆನ್ ಅಪ್ ತರಿಸ್ಕೊಂಡು ಕುಡಿತಾ ಇದ್ದೆ. ಅವಳಿಗೆ ನನಗೆ ಬೇಕು ನನಗೆ ಬೇಕಂತ ಇದ್ಲು. ಅವಳಿಗೂ ಕೂಡ ಒಂದು ಸ್ವಲ್ಪ ಕುಡಿಸ್ದೆ. ಕುಡಿಸ್ದಾಗೆಲ್ಲ ಮಕ್ಕೆಲ್ಲ ಈ ಥರ ಒಂಥರ ಏನು ಸಖತ್ತಾಗಿ ಆ್ಯಕ್ಟಿಂಗ್ ಮಾಡ್ತಾಳಂದರೆ ನನಗಂತೂ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ಆ ಶಾಪಲ್ಲೂ ಎಲ್ಲ ಮಾತುಕತೆ ಮುಗಿಸ್ಕೊಂಡಿದ್ದಾದಮೇಲೆ ಶಾಪ್ನೇ ಎಲ್ಲ ಮುಗಿಸ್ಕೊಂಡು ಎಂಟು ಗಂಟೆಗೆ ಮನೆಗೆ ಬಂದೆ. ಪೇಯ್ನ್ ಅಂದರೆ ಪೇಯ್ನು, ಬೆನ್ನೆಲ್ಲ ಸಿಕ್ಕಾಪಟ್ಟೆ ಪೇಯ್ನು. ನನ್ನ ಮಖ ನೋಡ್ರಿ ಎಷ್ಟು ಸಪ್ಪಗಾಗಿದೆ. ಬಂದು ಒಂದು ಗಂಟೆ ರೆಸ್ಟ್ ಮಾಡಿದೆ. ಮತ್ತು ಅದೇ ಮಾಮೂಲಿ ಅಡುಗೆ ಮಾಡಲೇಬೇಕಲ್ವಾ, ಅಡುಗೆ ಮಾಡಲೇಬೇಕಾಗುತ್ತೆ. ಬೇಗ ಟೊಮಟೊ ಗೊಜ್ಜು ಮಾಡಿಬಿಟ್ಟು ನಮ್ಮ ಮನೆಯವ್ರಿಗೆ ಹೇಳ್ದೆ ಈ ಥರ ಆಗಿದೆ ನನಗೆ ಅಂತ. ಇವತ್ತು ಟೊಮಟೊ ಗೊಜ್ಜು ಮಾಡಿಬಿಟ್ಟು ರೈಸ್ ಮಾಡಬೇಡಮ್ಮ, ಸುಮ್ಮನೆ ಟೆನ್ಷನ್ ಮಾಡ್ಕೊಬೇಡ ಅಂದರು. ಟೊಮೊಟೊ ಇತ್ತು, ಸ್ವಲ್ಪ ಹಣ್ಣಾಗಿರೋದೇ ಇತ್ತು. ಟೊಮಟೊ ಗೊಜ್ಜು ಮಾಡಿಬಿಟ್ಟು ರೈಸ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಬನ್ನಿ ನೋಡೋಣ. ಟೊಮೊಟೊ ಗೊಜ್ಜು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು, ಸಖತ್ತಾಗಿತ್ತು. ಅನ್ನ ಜೊತೆಗೆ ಟೊಮೊಟೊ ಗೊಜ್ಜು ಈ ರೀತಿ ಮಾಡಿದ್ರಂತೂ ಸಖತ್ತಾಗಿರುತ್ತೆ. ಎಲ್ಲರೂ ಟೊಮೊಟೊ ಗೊಜ್ಜು ಮಾಡ್ತಾರೆ, ಬಟ್ ಒಂದು ಸ್ವಲ್ಪ ವೆರೈಟಿ ಅಂದರೆ ಡಿಫ್ರೆಂಟಾಗಿ ಮಾಡ್ತೀನಿ ನಾನು. ಎಣ್ಣೆನ ಹಾಕ್ಕೊಂಡಿದ್ದೀನಿ, ಮತ್ತು ಸಾಸಿವೆನೂ ಹಾಕ್ಕೊಂಡಿದ್ದೀನಿ. ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಸ್ವಲ್ಪ ಕಡಲೆಬೇಳೆ. ನೋಡಿ, ಒಂದು ಸ್ಪೂನ್ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಒಂದು ಸಣ್ಣವು ಒಂದೆರಡು ಈರುಳ್ಳಿ ಹಚ್ಕೊಂಡಿದ್ದೀನಿ, ಮೀಡಿಯಮ್ ಸೈಜು. ಹಸಿಮೆಣ್ಸಿಕಾಯಿ ಒಂದು ಮೂರರಿಂದ ನಾಲ್ಕು ಹಸಿಮೆಣ್ಸಿಕಾಯಿ ತೊಗೊಂಡಿದ್ದೀನಿ. ನಾನು ಖಾರದ ಪುಡಿ ಹಾಕ್ಕೊಳ್ತೀನಿ ಖಾರಕ್ಕೆ. ಟೇಸ್ಟ್ಗೆ ಸ್ವಲ್ಪ ಹಸಿಮೆಣ್ಸಿಕಾಯಿನೂ ಯೂಸ್ ಮಾಡ್ತಾಯಿದ್ದೀನಿ. ಅದೊಂದು ಐವತ್ತು ಅರವತ್ತು ಪರ್ಸೆಂಟ್ ಬೆಂದಾದಮೇಲೆ ಶುಂಠಿ ಬೆಳ್ಳುಳ್ಳಿ ಶುಂಠಿ ಸಾರಿ ಬೆಳ್ಳುಳ್ಳಿನ ಜೊಜ್ಜಿ ಎತ್ತಿಟ್ಕೊಂಡಿದ್ದೆ ನಾನು. ಆ ಬೆಳ್ಳುಳ್ಳಿ ಫ್ಲೇವರೇ ತುಂಬ ಚೆನ್ನಾಗಿರುತ್ತೆ ಟೊಮೆಟೊಗೆ, ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಅದು ಅಷ್ಟೇ ಒಂದು ಐವತ್ತು ಅರವತ್ತು ಪರ್ಸೆಂಟ್ ಬೆಂದಾದಮೇಲೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ.
ಅರ್ಶಿನ ಪುಡಿ ಹಾಕ್ಕೊಂಡಿದ್ದಾದಮೇಲೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಟೈಮಲ್ಲಿ ನಾವು ಟೊಮೊಟೊನ ಸೇರಿಸ್ಕೋಬೇಕಾಗುತ್ತೆ. ಒಂದು ನಾಲ್ಕು ಟೊಮೊಟೊ ದೊಡ್ಡ ಸೈಜ್ನ ಸಣ್ಣದಾಗಿ ಹೆಚ್ಚಿ ಇಟ್ಕೊಂಡಿದ್ದೆ ನಾನು. ಟೊಮೊಟೊ ಗೊಜ್ಜೇನು ಉಳಿದ್ರೂ ಏನಾಗಲ್ಲ. ಇದನ್ನು ನೀರು ಯೂಸ್ ಮಾಡ್ತಾಯಿಲ್ಲ ನಾನು, ನೀರು ಯೂಸ್ ಮಾಡ್ದಲೇ ಮಾಡ್ತಿರುವಂಥದ್ದು. ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಏನಂದರೆ ತುಂಬ ಚೆನ್ನಾಗಿ ಬೇಯುತ್ತೆ ಈ ಬಾಣಲಿಲಿ ಮಾತ್ರನ, ತಳ ಏನು ಅಂಟಲ್ಲ, ಸಿಹಿಯೆಲ್ಲ ಏನಲ್ಲ. ಅದಕ್ಕೇ ನಾನ್ ಸ್ಟಿಕ್ ತವ ತುಂಬ ಚೆನ್ನಾಗಿರುತ್ತೆ ಅಂತ ಎಲ್ಲರೂ ಯೂಸ್ ಮಾಡ್ತಿರುವಂಥದ್ದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀನಿ ನಾನು, ಮೀಡಿಯಮ್ ಸೈಜ್ ಸ್ಪೂನು. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಸಾಫ್ಟಾಗಿ ಬೆಂದರೆ ಟೊಮೊಟೊ ಗೊಜ್ಜು ತುಂಬಾ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ನಾನು ಮನೇಲಿ ಮಾಡಿರುವ ಧನಿಯಾ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ. ಎರಡು ಸ್ಪೂನು, ಸಣ್ಣ ಸ್ಪೂನಲ್ಲಿ ಎರಡು ಸ್ಪೂನ್ ಧನಿಯಾ ಪುಡಿ ಯೂಸ್ ಮಾಡ್ತಾಯಿದ್ದೀನಿ ನಾನು. ಮತ್ತು ಒಂದು ಸ್ಪೂನು ಖಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಖಾರ ಜಾಸ್ತಿ ಇದೆ ಇದು, ದನ್ನ ಊರಿಂದ ತಂದು ಮೆಣಸಿನ್ಕಾಯಿ ಪುಡಿ ಮಾಡಿಸ್ಕೊತಿರುವಂಥದ್ದು. ಸ್ವಲ್ಪ ಖಾರ ಜಾಸ್ತಿನೇ ಇರುತ್ತೆ. ಸ್ವಲ್ಪ ಹಾಕ್ಕೊಂಡು ಒಂದು ಸ್ಪೂನ್ನ ಹಸಿಮೆಣ್ಸಿನ್ಕಾಯಿ ಬೇರೆ ಯೂಸ್ ಮಾಡಿದ್ದೀನಲ್ವ, ನೋಡಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಸಾಫ್ಟಾಗಿ ಬೇಯಬೇಕು. ಸಾಫ್ಟಾಗಿ ಬೆಂದ್ರೇ ಟೇಸ್ಟಿಯಾಗಿರುತ್ತೆ. ಒಂದು ಐದು ನಿಮಿಷ ಲಿಟ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಒಂದು ಐದು ನಿಮಿಷ ಅಂತೂ ಲಿಟ್ನ ಕ್ಲೋಸ್ ಮಾಡಿದ್ರೇ ಚೆನ್ನಾಗಿ ಸಾಫ್ಟಾಗಿ ಬೆಂದ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಒಂದು ಸ್ವಲ್ಪ ಆ ಕಡೆ ನನಗೆ ಯಾಕೋ ತಳ ಅಂಟಿದೆ ಅಂತ ಅನ್ನಿಸ್ತು, ಬಟ್ ಏನು ಅಷ್ಟೊಂದೆಲ್ಲ ಏನು ಕಪ್ಪಗಾಗಿರಲಿಲ್ಲ, ಒಂದು ಸ್ವಲ್ಪ ಉರಿ ಜಾಸ್ತಿ ಮಾಡಿದೆ ಅನ್ನಿಸ್ತು. ಬಟ್ ಏನಿಲ್ಲ, ಚೆನ್ನಾಗಿ ಬಂದಿತ್ತು, ಸೂಪರ ಟೇಸ್ಟಿಯಾಗಿತ್ತು. ಲಾಸ್ಟ್ ಫೈನಲ್ ಟಚ್ಚು ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ ಕಾಯಿ ತುರಿ ಹಾಕ್ಕೊಂಡಾದ್ಮೇಲೆ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಟೊಮೊಟೊ ಗೊಜ್ಜಿಗೆ ಕಾಯಿ ತುರಿ ಕೆಲವ್ರು ಹಾಕಲ್ಲ ಅಂತ ಅಂದ್ಕೊಂಡಿದ್ದೀನಿ, ಹಾಕ್ತೀರೇನೋ ಗೊತ್ತೂ ಇಲ್ಲ ನನಗೆ, ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಟ ಕಾಯಿ ತುರಿ ಹಾಕಿದರೆ ಮಾತ್ರ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ ಗೊಜ್ಜು. ಲಾಸ್ಟ್ ಫೈನಲ್ ಟಚ್ಚು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಅಷ್ಟೆ. ತುಂಬಾ ಚೆನ್ನಾಗಿರುತ್ತೆ. ನಾವಂತೂ ಟೊಮೊಟೊ ಗೊಜ್ಜು ಮಾಡಿದ್ದೀನಿ ನಮ್ಮ ಮನೇಲಿ, ಹೊಟ್ಟೆ ತುಂಬ ಊಟ ಮಾಡ್ತೀನಿ ನಾನು. ಸೈಡಿಗೂ ಸ್ವಲ್ಪ ಉಪ್ಪಿನಕಾಯಿ ಇದ್ಬಿಟ್ರೆ ಸಾಕು ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಸೂಪರಾಗಿ ಸಾಫ್ಟಾಗಿ ಆಗಿತ್ತು ಅಂತಲೇ ಹೇಳ್ಬೋದು ಗೊಜ್ಜು. ನೋಡಿ ಏನು ಸಕ್ಕತ್ತಾಗಿದೆ. ಆ ಬೆಳ್ಳುಳ್ಳಿ ಜಜ್ಜಿ ಹಾಕ್ಕೊಂಡಿರೋ ಫ್ಲವರು ಬಾಯಿಗೆಲ್ಲ ಸಿಗುತ್ತೆ, ಟೊಮೊಟೊ, ಕೊತ್ತಂಬರಿ ಸೊಪ್ಪು ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಟೊಮೊಟೊ ಗೊಜ್ಜು ತುಂಬ ಚೆನ್ನಾಗಿರುತ್ತೆ. ಮಾಡೋ ರೀತಿ ಚೆನ್ನಾಗಿರ್ಬೇಕಷ್ಟೇನೆ. ಸ್ವಲ್ಪ ಪಾತ್ರೆಗಳಿದ್ದು ಆ ಪಾತ್ರೆಗಳು ಎಲ್ಲ ಬೆಳ್ಕೊಂಡೆ ನಾನು, ಯಾಕೆಂದರೆ ನಾನು ನೈಟೇನೆ ಎಲ್ಲ ಬೆಳಗಿಟ್ಬಿಡ್ತೀನಿ. ಪಾತ್ರೆಗಳು ಕ್ಲೀನ್ ಮಾಡಿಲ್ಲ ಅಂತಂದರೆ ಬೆಳಗ್ಗೆ ಹಿಂಸೆ ಆಗುತ್ತೆ. ಇನ್ನೇನು ಅನ್ನಕ್ಕಿಟ್ಟಿದ್ದೆ ನಾನು, ಅನ್ನಕ್ಕಿಟ್ಟಾದಮೇಲೆ ಆ ಟೈಮಲ್ಲಿ ನನ್ನ ಪಾತ್ರೆಗಳೆಲ್ಲ ಬೆಳಗ್ಗೆ ಮಾಡಿರೋದಿರುತ್ತಲ್ವ, ಅದನ್ನೆಲ್ಲ ಈಗಲೇ ನಾನು ಕ್ಲೀನ್ ಮಾಡ್ಕೊಬಿಡ್ತೀನಿ. ಯಾವಾಗಲೂ ಅಷ್ಟೇ ರಾತ್ರಿ ಟೈಮಲ್ಲೇ ಕ್ಲೀನ್ ಮಾಡಿಕೊಂಡ್ರೆ ಹೆಣ್ಮಕ್ಳಿಗೆ ಬೆಳಗ್ಗೆ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಬೆಳಗ್ಗೆ ಎದ್ದ ತಕ್ಷಣ ಏನೂ ಕೆಲಸ ಇರಲ್ಲ, ಮಾಮೂಲಿ ಪಾತ್ರೆ ತೊಳೆಯೋದಿರಲ್ಲ, ಅಡುಗೆ ಮನೆ ಕ್ಲೀನ್ ಆಗಿದ್ದರೆ ಕಸ ಹೊಡೆಯೋದಿರುತ್ತಷ್ಟೇ, ಬಾಗಿಲು ತೊಳೆದು ಅರ್ಶಿನ ಕುಂಕುಮ ಹಚ್ಚೋದಿರುತ್ತೆ, ಬಟ್ಟೆಗಳಿದ್ರೆ ಬಟ್ಟೆಗಳು ವಾಶ್ ಮಾಡ್ಕೊಳ್ಳೋದು, ಮತ್ತು ತಿಂಡಿ ಮಾಡ್ಕೊಳ್ಳೋದು, ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ಕೆಲ್ಸಕ್ಕೆ ಹೋಗೋರಾದರೆ ಕೆಲ್ಸಕ್ಕೆ ಹೋಗ್ಬೋದು, ಆರಾಮಾಗಿ ಮಾಡ್ಕೋಬೋದು. ಏನೇ ಆದ್ರೂ ಹೆಣ್ಮಕ್ಳು ಅದಕ್ಕಿಂತ ಏನಂದರೆ ಹೆಣ್ಮಕ್ಳು ಪಾತ್ರೆಗಳನ್ನ ತೊಳೆದು ನೈಟ್ ಟೈಮಲ್ಲಿ ನಾವಿಟ್ಟು ಮಲ್ಕೊಂಡ್ರೆ ಹೇಳ್ತಾರಲ್ಲ ದೊಡ್ಡವರೆಲ್ಲನ, ಲಕ್ಷ್ಮಿ ಬಂದು ನೆಲೆಸ್ತಾಳೆ ಅಡುಗೆ ಮನೆಗೆ ಅಂತ ಹೇಳ್ತಿರ್ತಾರೆ. ಇನ್ನೂ ಒಳ್ಳೆಯದು ಒಂದು ಚೆಂಬು ನೀರನ್ನ ತುಂಬಿಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ನನಗೆ ಹೇಳಿದರು ಯಾರೋ ಒಬ್ಬರು, ಹಾಗಾಗಿ ನಾನು ಕೂಡ ಎಲ್ಲ ಅಡುಗೆ ಮನೆನ ಕ್ಲೀನ್ ಮಾಡಿಬಿಟ್ಟು ಒಂದು ಚೊಂಬನ ನೀರನ್ನ ತುಂಬಿಡ್ತೀನಿ. ನೋಡಿ, ಅನ್ನನೂ ಕೂಡ ಆಗಿತ್ತು. ಆಲ್ರೆಡಿ ಒಂಬತ್ತುವರೆ ಆಗಿತ್ತು ಅನಿಸುತ್ತೆ. ಇನ್ನು ನಾವು ಡೈಲಿ ಒಂಬತ್ತುವರೆಗೆ ಊಟ ಮಾಡೋದು. ನಾನು ಕೂಡ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ ರೈಸ್ನ. ಹೇಗೆ ಅನ್ನಿಸ್ತು ವಿಡಿಯೋ, ಎಲ್ಲಿ ಏನು ಮಿಸ್ ಆಯಿತು ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಮಾತ್ರ ಒಂದು ಲೈಕು, ಒಂದು ಶೇರು, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ ಎಲ್ಲರೂ ಸೇರಿ. ಮತ್ತು ನನ್ನ ವಿಡಿಯೋ ಹೇಗೆ ಅನ್ನಿಸ್ತಂತ ಒಂದು ಲೈಕು, ಶೇರು, ಕಮೆಂಟು ತುಂಬಾ ಇಷ್ಟ ಆಯಿತು. Thank you all.